Cold bones.
Friends, ನಾನು malavalli manja ಮಾತಾಡ್ತಿರೋದು.
Yeah, that's my.
ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಕೆ ಇ ಬಿನಲ್ಲಿ ಕೆ ಇ ಬಿನಲ್ಲಿ ಲಾ ಆಗಿರೋರಿಗೆ, ಎಲ್ ಎಲ್ ಬಿ ಆಗಿರೋರಿಗೆ ಹುದ್ದೆಗಳನ್ನ ಕರೆದಿದ್ದಾರೆ. ಇದು ಎಷ್ಟಪ್ಪ ಅಂದರೆ ಆರು ಹುದ್ದೆ ಆರು ಹುದ್ದೆಗಳು. ಈ ಆರು ಹುದ್ದೆಗಳು ಯಾವ ರೀತಿ ಇರ್ತದಪ್ಪ ಅಂತಂದರೆ, ಇವೆಲ್ಲ ಗುತ್ತಿಗೆ ಆಧಾರದ ಮೇಲೆ ತಗೋತಾ ಇರೋದು ಆರು ಹುದ್ದೆಗಳು. ಏನಕ್ಕೋಸ್ಕರ ಅಂದರೆ ಕಾನೂನು ಸುವ್ಯವಸ್ಥೆಗೋಸ್ಕರ ಇದ್ರ ಮೇಲೆ ಇದ್ರ ಮೇಲೆ ಆಯ್ಕೆ ಮಾಡ್ಕೋತಾ ಇದ್ದಾರೆ. ಈ ಕಾನೂನು ಸಹಾಯಕ ಸಹ ಕಾನೂನು ಸಹಾಯಕ ಅಧಿಕಾರಿ ಅಂತಲೇ ತಗೋತಾ ಇದ್ದಾರೆ. ಕಾನೂನು ಸಹಾಯಕ ಅಧಿಕಾರಿ ಇದಕ್ಕೆ ಏನಪ್ಪ ಅಂತಂದರೆ, ನೀವು ಆರು ಹುದ್ದೆಗಳಿರ್ತವೆ. ಈ ಹುದ್ದೆಗಳಿಗೆ ನಲ್ವತ್ತು ಸಾವಿರ ರೂಪಾಯಿ ಸಂಬಳ ಆಲ್ರೆಡಿ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ನಲ್ವತ್ತು ಸಾವಿರ ಫಿಕ್ಸ್ ಮಾಡಿದ್ದಾರೆ. ಏನಕ್ಕಪ್ಪ ಅಂತಂದರೆ, ಈ ಕಾನೂನು ಸಲಹೆಗಾ ಸಲಹೆಗಾರರಿಗೆ ಎಲ್ ಎಲ್ ಬಿ ಆಗಿರಬೇಕು, ಎಲ್ ಎಲ್ ಬಿ ಕಂಪ್ಲೀಟ್ ಆಗಿರಬೇಕು, ಜೊತೆಗೆ ಅನುಭವ ಆಗಿರಬೇಕು. ಅನುಭವ ಆಗಿರೋದು ಅಂದರೆ ಮಿನಿಮಮ್ ಐದು ವರ್ಷ ಐದು ವರ್ಷನಾರು ಮಿನಿಮಮ್ ಅನುಭವ ಆಗಿರಬೇಕು. ಎಲ್ಲಿಗೆ ಕೋರ್ಟ್ಗೆ ಹೋಗಿ ಪ್ರಾಕ್ಟೀಸ್ ಮಾಡಿ ಮಿನಿಮಮ್ ಐದು ವರ್ಷನಾರು ಅನುಭವ ಇರಬೇಕು. ಜೊತೆಗೆ ಕಾನೂನು ಪದವಿನಲ್ಲಿ ಇವ್ರದ್ದು ಅರ್ಹತೆ ಏನಪ್ಪ ಅಂದರೆ, ಅರ್ಹತೆ ಕಾನೂನು ಪದವಿನಲ್ಲಿ ಇವರು ಲಾ ಮಾಡ್ಬೇಕಾದ್ರೆ ನಲ್ವತ್ತು ಪರ್ಸೆಂಟ್ ಅಂಕಗಳನ್ನ ಪಡ್ಕೊಂಡಿರ್ಬೇಕು. ಲಾ ಮಾಡ್ಬೇಕಾದ್ರೆ ನಲ್ವತ್ತು ಪರ್ಸೆಂಟ್ ಅಂಕಗಳನ್ನ ಪಡ್ಕೊಂಡು, ಜೊತೆಗೆ ಇವರು ವಕೀಲ ವೃತ್ತಿ ಮಾಡಿ, ಅಂದರೆ ವಕೀಲ ವೃತ್ತಿ ಮಾಡ್ತಾ ಮಾಡ್ತಾ ಇವ್ರಿಗೆ ಐದು ವರ್ಷದ ಅನುಭವ ಇರಬೇಕು. ಹಾಗಾಗಿ ಜೊತೆಗೆ ಐದು ವರ್ಷದ ಅನುಭವ ಇರಬೇಕಾಗತ್ತೆ. ಐದು ವರ್ಷ ಅನುಭವ ಜೊತೆಗೆ ಇವ್ರಿಗೆ ನಲ್ವತ್ತು ವರ್ಷದ ಮೇಲೆ ವಯೋಮಿತಿ ಆಗಿರಬೇಕು. ಅಂದರೆ ಏಜ್ ಲಿಮಿಟ್ ಏಜ್ ಲಿಮಿಟ್ ಏನಕ್ಕಪ್ಪ ಹೇಳಿದ್ದಾರೆ ಅಂದರೆ, ಕಾನೂನು ಸಲಹೆಗಾರ ಆದ್ದರಿಂದ ಇದು ಏಜ್ ಲಿಮಿಟು ಅವ್ರಿಗೆ ನಲ್ವತ್ತು ವರ್ಷ ಮೇಲಿರಬೇಕಾಗುತ್ತೆ. ಜೊತೆಗೆ ಸಹಾಯಕ ಕಾನೂನು ಅಧಿಕಾರಿ ಹುದ್ದೆಗೆ ನೇಮಕಾತಿ ಯಾವ ರೀತಿ ಮಾಡ್ತಾರಪ್ಪ ಅಂದರೆ ಸಂದರ್ಶನ ಮೂಲಕ. ಸಂದರ್ಶನ ಅಂತ ಅಂದರೆ ಅದೇ ಅವ್ರನ್ನ ಕರೆಸಿ ಮಾಮೂಲಿ ಎಲ್ಲ ಅವ್ರದ್ದು ಡಾಕ್ಯುಮೆಂಟ್ಸ್ ಎಲ್ಲ ಏನು ಚೆಕ್ ಮಾಡಿ ಅವ್ರಿಗೆ ಸಂದರ್ಶನ ಮಾಡಿ ಆಯ್ಕೆ ಮಾಡ್ಕೋತಾರೆ. ಯಾವುದೇ ಎಕ್ಸಾಮ್ ಇಲ್ಲ. ಇದು ಗುತ್ತಿಗೆ ಆಧಾರದ ಮೇಲೆ ಕೊಡ್ ಕೊಡುವಂತಹ ಹುದ್ದೆ ಇದು. ಜೊತೆಗೆ ಇವ್ರಿಗೆ ಮೊದಲ ಆದ್ಯತೆ ಯಾರಿಗಪ್ಪ ಕೊಡ್ತಾರೆ ಅಂದರೆ, ಇದು ಆದ್ಯತೆಯೂ ಇದೆ. ಮೊದಲ ಆದ್ಯತೆ ಯಾರಿಗಪ್ಪ ಅಂತಂದರೆ ಹೈಕೋರ್ಟ್ನಲ್ಲಿ ಇವರು ವಕೀಲರಾಗಿ ಸೇವೆ ಸಲ್ಲಿಸಿರಬೇಕು. ಹೈಕೋರ್ಟ್ನಲ್ಲಿ ವಕೀಲರಾಗಿ ಸೇವೆ ಸಲ್ಲಿಸಿರಬೇಕು, ಅಂಥವ್ರಿಗೆ ಮೊದಲ ಆದ್ಯತೆ ಕೊಡ್ತಾರೆ. ಜೊತೆಗೆ ಇದು ಗುತ್ತಿಗೆ ಆಧಾರದ ಮೇಲೆ ಕನಿಷ್ಠ ಎರಡು ವರ್ಷಗಳ ಅವಧಿಗೆ ತಗೋತಾ ಇರೋದು. ಕನಿಷ್ಠ ಎರಡು ವರ್ಷ ಅವಧಿ ಗಂಟ ಇದನ್ನು ಗುತ್ತಿಗೆ ಆಧಾರದ ಮೇಲೆ ತಗೋತಾ ಇದ್ದಾರೆ. ಇವ್ರಿಗೇನಾದರೂ ಅವರ ನಡವಳಿಕೆ ಇಷ್ಟ ಆಯಿತು ಅಂದರೆ ಮತ್ತೆ ಮುಂದೆ ಕಂಟಿನ್ಯೂ ಮಾಡುವಂಥ ಮುನ್ಸೂಚನೆಗಳಿದೆ, ಕಂಟಿನ್ಯೂ ಮಾಡ್ತಾರೆ. ಜೊತೆಗೆ ಜೊತೆಗೆ ಅವ್ರಿಗೆ ಕಂಪ್ಯೂಟ್ರ್ ಅನುಭವ ಕೂಡ ಇರಬೇಕು. ಕಂಪ್ಯೂಟ್ರ್ ಅನುಭವ ಮತ್ತು ಆಂಗ್ಲ ಭಾಷೆ ಅಂದರೆ ಇಂಗ್ಲೀಷ್ ಭಾಷೆಯಲ್ಲಿ ಅವ್ರಿಗೆ ಇಡ್ತಾ ಇರಬೇಕು. ಇಂಗ್ಲೀಷ್ ಭಾಷೆಯಲ್ಲಿ ಇಡ್ತಾ ಇತ್ತು ಅಂದರೆ ಅಂಥವ್ರಿಗೆ ಇವರು ಪಕ್ಕಾ ಹುದ್ದೆ ಕೊಡ್ತಾರೆ. ಜೊತೆಗೆ ಇವ್ರದ್ದು ದಾಖಲಾತಿಗಳು ಏನೇನು ಬೇಕಾಗ್ಬೋದು ಅಂದರೆ S S L C ಪಾಸಾಗಿರೋದು ಮತ್ತು ಅದ್ರ ಸಂಬಂಧಪಟ್ಟಂಗೆ ಅಂಕಪಟ್ಟಿಗಳು, ಜೊತೆಗೆ ಅವರು ಈ ಸೇವೆ ಸಲ್ ಲಾಯರ್ ಲಾಯರಾಗಿ ಅವ್ರು ಸೇವೆ ಸಲ್ಲಿಸಿ ಸಲ್ಲಿಸಿರ್ತಾರಲ್ಲ, ಸಲ್ಲಿಸಿರುವಂಥ ಅದಕ್ಕೆ ಗುರುತಿನ ಪತ್ರ ಇರ್ತದೆ. ಆ ಗುರುತಿನ ಪತ್ರ ಸಲ್ಲಿಕೆ ಮಾಡಬೇಕು. ಜೊತೆಗೆ ಅವರು ಅನುಭವದ ಪ್ರಮಾಣ ಪತ್ರ, ಅವ್ರಿಗೆ ಇಷ್ಟು ವರ್ಷ ಅನುಭವ ಆಗಿದೆ ಅಂತ ಅಂದ್ಬಿಟ್ಟು ಯಾವ ಲಾಯರ್ ಜೊತೆ ಇವರು ಇದು ಮಾಡಿ ವಕೀಲ ವೃತ್ತಿ ಮಾಡಿ ಅನುಭವ ಅನುಭವ ಪಡ್ಕೊಂಡಿದ್ದಾರೆ ಅನ್ನೋದಕ್ಕೆ ಆ ಲಾಯರ್ ಕಡೆಯಿಂದ ಒಂದು ಅನುಭವ ಪ್ರಮಾಣ ಪತ್ರವನ್ನು ಸಲ್ಲಿಸ್ಕೆ ಸಲ್ಲಿಕೆ ಮಾಡಬೇಕಾಗುತ್ತೆ. ಇದಕ್ಕೆ ಕೊನೆಯ ದಿನಾಂಕ ಹತ್ತೊಂಬತ್ತು ಎರಡು ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲಾಸ್ಟ್ ಡೇಟ್ ಆಗಿರುತ್ತೆ. ಈ ಲಾಸ್ಟ್ ಡೇಟ್ ಒಳಗಡೆ ಈ ಅರ್ಜಿನ ಸಲ್ಲಿಸ್ತು ಅಂತಂದರೆ ಈ ಕೆ ಇ ಬಿಗೆ ಕೆ ಇ ಬಿ ವೆಬ್ಸೈಟ್ನಲ್ಲಿ ಆಲ್ರೆಡಿ ಇದು ಅರ್ಜಿ ಇದೆ. ನೀವು ಅಲ್ಲಿ ಹೋಗ್ಬಿಟ್ಟು ಅದು ಅರ್ಜಿ ಸಲ್ಲಿಸ್ತು ಅಂತಂದರೆ ಈ ಕಾನೂನು ಸಲಹೆಗಾರ ಹುದ್ದೆಯನ್ನು ಪಡ್ಕೋಬೋದು. ಬಟ್ ಇದು ಎರಡು ವರ್ಷ ಗುತ್ತಿಗೆ ಆಧಾರಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇದು ಪರ್ಮನೆಂಟ್ ಅಲ್ಲ, ಗುತ್ತಿಗೆ ಆಧಾರದ ಮೇಲೆ ತಗೋತಾ ಇರೋದು. ಜೊತೆಗೆ ಏನಾದ್ರು ಎರಡು ವರ್ಷ ಆದಮೇಲೆ ಮತ್ತೆ ಕಂಟಿನ್ಯೂ ಮಾಡಬೇಕು ಅಂದರೆ ನಿಮ್ಮ ಅನು ನಿಮ್ಮ ಪ ಇದು ಪರಿಗಣನೆಗೆ ತಗೋತು ಅಂದರೆ ಅವರು ನಿಮ್ಮ ಅನುಭವ, ನಿಮ್ಮ ಇದೆಲ್ಲನೂ ಅನುಭವಕ್ಕೆ ತಗೊಂಡು ಮತ್ತೆ ಅವರು ಕಂಟಿನ್ಯೂ ಮಾಡುವಂಥ ಮುನ್ಸೂಚನೆ ಇದೆ. ಇಷ್ಟು ಹೇಳ್.